Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಗೃಹ ಸಚಿವರು ಮೊನ್ನೆ 9ನೇ ತಾರೀಕಿನಂದು ಮಂಗಳೂರಿನಲ್ಲಿ ಒಂದು ಶಾಂತಿ ಸಭೆಯನ್ನ ನಡೆಸಿದ್ರು. ಅದೇ ಶಾಂತಿ ಸಭೆಯಲ್ಲಿ BJP ಯ ಶಾಸಕರ ಬಾಯಲ್ಲಿ ಬಂದಿದ್ದು ಮತ್ತದೇ ಅಶಾಂತಿಯ ಮಾತುಗಳು, ಸುಳ್ಳಿನ ಕತೆಗಳು, ಅಸಂಬದ್ಧವಾದಗಳು. ಅದನ್ನ ಕೇಳಿಸ್ಕೊಂಡು ಗೃಹ ಸಚಿವರು ಗೋಡಂಬಿ ತಿಂತ ಕೂತಿದ್ರು. ಉಸ್ತುವಾರಿ ಸಚಿವರು ಮತ್ತು ಸ್ಪೀಕರ್ ಸಾಹೇಬರು ಕೂಡ ಮೌನಕ್ಕೆ ಶರಣಾಗಿದ್ರು. ಒಬ್ರು ಶಾಸಕರಾಗಿ ಅಸಂಬದ್ಧ ಮಾತುಗಳನ್ನಾಡಬಾರ್ದು, ಬೇಕಾಬಿಟ್ಟಿ ಹೇಳಿಕೆ ಕೊಡಬಾರ್ದು ಅಂತ ಹೇಳೋಕೆ ಶಾಂತಿ ಸಭೆ ನಡೆಸಿದ ಒಬ್ಬರಿಗೂ ಅಲ್ಲಿ ಧೈರ್ಯ ಇರಲಿಲ್ಲ. BJP ಶಾಸಕರ ಅಶಾಂತಿಯ ಮಾತುಗಳಿಗೆ ಆಕ್ಷೇಪ ವ್ಯಕ್ತಪಡಿಸಬೇಕು ಅಂತ ಅವ್ರು ಯಾರಿಗೂ ಅನಿಸ್ಲಿಲ್ಲ. ಕೇವಲ ಹೈಕೋರ್ಟೇ ಎಲ್ಲವನ್ನ ಹೇಳ್ಬೇಕಾ ಗೊತ್ತಿಲ್ಲ. ಇವತ್ತು ಹೈಕೋರ್ಟ್ ಹರೀಶ್ ಪೂಂಜಾಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದೆ. ಅದೇ ರೀತಿ ಮೊನ್ನೆ ಶಾಂತಿ ಸಭೆಯ ನೇತೃತ್ವ ವಹಿಸಿದರೂ ಕೂಡ ಹರೀಶ್ ಪೂಂಜಾಗೆ ಎಚ್ಚರಿಕೆಯನ್ನ ಕೊಡ್ಬೋದಿತ್ತು ಅಥವಾ ನೀತಿ ಪಾಠವಾದರೂ ಹೇಳ್ಬೋದಿತ್ತು. ಆದ್ರೆ ಶಾಂತಿ ಸಭೆ ನಡೆಸಿದ ಸೋಕಾಲ್ಡ್ ಶಾಂತಿ ದೂತರಿಗೆ ಅದು ಬೇಕಾಗಿರಲಿಲ್ಲ. ಆ ಬಗ್ಗೆ ವಿವರವಾಗಿ ಮಾತಾಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಒತ್ತಿ. ವಸ್ತುನಿಷ್ಠ ಸುದ್ದಿಯ ವಿಶ್ಲೇಷಣೆಗಾಗಿ ನಮ್ಮನ್ನ ಫಾಲೋ ಮಾಡಿ, ನಮ್ಮನ್ನ ಬೆಂಬಲಿಸಿ. ಮೊನ್ನೆಯ ಮಂಗಳೂರಿನ ಶಾಂತಿ ಸಭೆ ಯಾವ ಪುರುಷಾರ್ಥಕ್ಕಾಗಿ ನಡೀತೋ ಗೊತ್ತಿಲ್ಲ. ಆ ಶಾಂತಿ ಸಭೆಯ ಮತ್ತೊಂದು ದುರಂತ ಏನಂದ್ರೆ, ದಕ್ಷಿಣ Kannada ಜಿಲ್ಲೆಯನ್ನ ಕೋಮು ಬೆಂಕಿಗೆ ದೂಡಿ ಹಾಕಿದವರು ಮತ್ತು ದಕ್ಷಿಣ Kannada ಜಿಲ್ಲೆ ಕೋಮು ಜ್ವಾಲೆಯಲ್ಲಿ ಬೇತಿರುವಾಗ ಕಣ್ಣು ಮುಚ್ಚಿ ಕೈಕಟ್ಟಿ ಕೂತವರು ಆ ಶಾಂತಿ ಸಭೆಯಲ್ಲಿದ್ದರು. ಕೋಮುದ್ವೇಷ ಹಚ್ಚಿದವರು ಯಾರು ಅಂತ ನಿಮ್ಗೆ ಗೊತ್ತಿದೆಯಲ್ಲ. ಪ್ರತೀಕಾರದ ಭಾಷಣ ಮಾಡುವಾಗ ಕೆಳಗೆ ಕೂತು ಚಪ್ಪಾಳೆ ತಟ್ಟಿದ್ರಲ್ಲ ಅವರೇ. ಅವರ ಗುರುತು ನಿಮ್ಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಅವರ ಹೆಸರನ್ನ ಹೇಳಬೇಕಾಗಿಲ್ಲ. ಅವರು ಮೊನ್ನೆ ಶಾಂತಿ ಸಭೆಯಲ್ಲೂ ಆಡಿದ್ದು ಅದೇ ಕೋಮುದ್ವೇಷದ ಮಾತುಗಳನ್ನ. ಇನ್ನು ಅವತ್ತು ಕಣ್ಮುಚ್ಚಿ ಕೂತವರು ಯಾರಂದ್ರೆ ಮೊನ್ನೆ ಶಾಂತಿ ಸಭೆಯನ್ನ ನಡೆಸಿದವರು ನಮ್ಮ ಸರ್ಕಾರದ ಪ್ರತಿನಿಧಿಗಳು. ಆ ಶಾಂತಿ ಸಭೆಯಲ್ಲಿ ಕೋಮುವಾದಿ ಜನಪ್ರತಿನಿಧಿಗಳು ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರೆ ಸರ್ಕಾರದ ಪ್ರತಿನಿಧಿಗಳು ಗೋಡಂಬಿ ಮೆಲ್ಲುತ್ತಾ ಕೂತಿದ್ರು. ಇಷ್ಟೇ ಮೊನ್ನೆಯ ಶಾಂತಿ ಸಭೆಯಲ್ಲಿ ಆಗಿತ್ತು. ಅದು ಬಿಟ್ರೆ ಬೇರೇನು ವಿಶೇಷ ಇರಲಿಲ್ಲ. ಇನ್ನು ಶಾಂತಿ ಸಭೆಗೆ ಬಂದವರೆಲ್ಲ ಅದೇ ಹಳಸಿದ ಮಾತುಗಳನ್ನಾಡಿ ಹೋದ್ರು. ನೀರಿನೊಂದಿಗೆ ಬೆಲ್ಲ ಕೊಡುವ ಕತೆಗಳು, ಬಿರಿಯಾನಿ ಹಂಚುವ ಮಾತುಗಳು, ಶರ್ಬತ್ತು ಸ್ವೀಟು ಕೊಡುವ ಕತೆಗಳು. ಈ ಶಾಂತಿ ದೂತರು ಸ್ವೀಟು ಶರ್ಬತ್ತು ಅಂತ ಹೇಳುವಾಗ ಅಲ್ಲಿ ಅಶಾಂತಿಯ ಕಾಲಾಳುಗಳು ತಲ್ವಾರನ್ನ ಶಾರ್ಪ್ ಮಾಡ್ತಾ ಇರ್ತಾರೆ. ಇವರದ್ದು ಶಾಂತಿ, ಅವರದ್ದು ಕ್ರಾಂತಿ. ಇದನ್ನೆಲ್ಲ ನೋಡಿ ನಮ್ಗೆ ವಾಂತಿ ಅಷ್ಟೇ. ಮೊನ್ನೆಯ ಸಭೆಯಲ್ಲಿ 100ಕ್ಕೂ ಅಧಿಕ ಜನ ಇದ್ರು. ಒಂದು 25 ಜನ ಮಾತಾಡಿರ್ಬೋದು. ಆದ್ರೆ ಒಬ್ಬರೇ ಒಬ್ಬ ಕೂಡ ಅಶಾಂತಿ ಮೂಡಿಸಿದವರ ಮೇಲೆ ಏನ್ ಕ್ರಮ ಕೈಗೊಂಡ್ರಿ ಅಂತ ಸರ್ಕಾರವನ್ನ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡ್ಲೇ ಇಲ್ಲ. ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡದೆ ಶಾಂತಿ ಹೇಗೆ ಸ್ಥಾಪನೆಯಾಗುತ್ತೆ ಅಂತ ಒಬ್ರು ಕೂಡ ಕೇಳಿಲ್ಲ ರೀ. ಅಶಾಂತಿ ಸೃಷ್ಟಿಸಿದವರ ಮೇಲೆ ಇಂತಿಂತ ಕ್ರಮಗಳು ಆಗ್ಲೇಬೇಕು ಅಂತ ಒತ್ತಡ ಹಾಕಿಲ್ಲ. ಬೇಕಾಬಿಟ್ಟಿ ಮಾತನಾಡಿದ BJP ಶಾಸಕರ ಮಾತುಗಳಿಗೆ ಒಬ್ರು ಕೂಡ ಆಕ್ಷೇಪ ವ್ಯಕ್ತಪಡಿಸಿಲ್ಲ. ಅಸಲಿಗೆ ಇಂತಹ ಶಾಂತಿ ಸಭೆ ನಡೆಸೋದೇ ವ್ಯರ್ಥ.
ಶಾಂತಿ ಸಭೆ ಅಂದ್ರೆ ಅಲ್ಲಿರೋರು ಯಾರು? ಜನಪ್ರತಿನಿಧಿಗಳು ಮತ್ತು ಅವರ ಒಂದಷ್ಟು ಚೇಲಗಳು, ಒಂದಷ್ಟು ರಾಜಕಾರಣಿಗಳು. ಆ ರಾಜಕಾರಣಿಗಳು ಯಾರಂದ್ರೆ ಕೋಮುದ್ವೇಷದ ಬೆಂಕಿಯಲ್ಲಿ ಚಳಿ ಕಾಯಿಸುವವರು. ಹಾಗೆ ಕೆಲವು ಧಾರ್ಮಿಕ ಮುಖಂಡರು, ಸಾಮಾಜಿಕ ಮುಖಂಡರು, ಒಂದಿಷ್ಟು ಸಂಘ ಸಂಸ್ಥೆಯವರು, ಕೆಲವು ವಿದ್ಯಾಸಂಸ್ಥೆಗಳ ಮಾಲೀಕರು. ಇಂತಹವರನ್ನ ಕರೆದು ಶಾಂತಿ ಸಭೆ ನಡೆಸುವ ಔಚಿತ್ಯ ಏನಿದೆಯೋ ಗೊತ್ತಿಲ್ಲ. 3-4 ಗಂಟೆಗಳ ವ್ಯರ್ಥ ಚರ್ಚೆಗಳು, ಊಟೋಪಚಾರಗಳು, ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಮೈಲೇಜ್ಗಳು, ಇಷ್ಟೇ ಅಲ್ವಾ ಆಗೋದು? ಅಷ್ಟು ಬಿಟ್ಟರೆ ಏನಾದರೂ ಪ್ರಯೋಜನ ಇದೆಯಾ? ಇಂತಹ ಅದೆಷ್ಟು ಶಾಂತಿ ಸಭೆಗಳು ಮಂಗಳೂರಲ್ಲಿ ಆಗಿಲ್ಲ ಹೇಳಿ, ಅದರಿಂದ ಏನಾದರೂ ಪ್ರಯೋಜನ ಆಗಿದೆಯಾ? ಇನ್ಮುಂದೆ ಆಗುತ್ತೆ ಎಂಬ ನಂಬಿಕೆ ಯಾರಲ್ಲಾದ್ರೂ ಇದೆಯಾ? ಖಂಡಿತವಾಗಿಯೂ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಅಶಾಂತಿ ಮೂಡಿದ್ದ ಸಮಯದಲ್ಲಿ ಗೃಹ ಸಚಿವರಿಗೆ ಶಾಂತಿ ಸಭೆ ನಡೆಸಲು ಟೈಮೇ ಸಿಕ್ಕಿರ್ಲಿಲ್ಲ. ಆವಾಗ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳೋಕು ಅವರು ಮುಂದಾಗಿರ್ಲಿಲ್ಲ. ಕಾನೂನು ಕ್ರಮಗಳ ಮೂಲಕವಾದರೂ ಅಂದು ಅವರಿಗೆ ಶಾಂತಿ ಸ್ಥಾಪನೆ ಮಾಡಬಹುದಿತ್ತು. ಆವಾಗ ಅವರು ಆ ಕೆಲಸವನ್ನ ಮಾಡಿರ್ಲಿಲ್ಲ. ಈಗ ಇಬ್ರು ಉನ್ನತ ಪೊಲೀಸ್ ಅಧಿಕಾರಿಗಳು ಮಂಗಳೂರಿಗೆ ಹೋಗಿ ಎಲ್ಲವನ್ನ ನಿಯಂತ್ರಿಸಿದ ಮೇಲೆ ಗೃಹ ಸಚಿವರು ಮಂಗಳೂರಿಗೆ ಹೋಗಿ ಶಾಂತಿ ಸಭೆ ನಡೆಸಿದ್ದಾರೆ. ಎಲ್ಲವೂ ಶಾಂತವಾದ ಮೇಲೆ ಇವರು ಶಾಂತಿ ಸಭೆ ನಡೆಸಿರೋದು. ಅದು ಹೇಗಿತ್ತು ಅಂದ್ರೆ ಕೋಮುದ್ವೇಷವನ್ನ ಮತ್ತೆ ನೆನಪಿಸಿದಂಗೆ ಇತ್ತು. ಇಷ್ಟು ದಿನಗಳ ಕಾಲ ಬಾಯಿ ಮುಚ್ಕೊಂಡಿದ್ದ BJP ಯ ಜನಪ್ರತಿನಿಧಿಗಳು ಮೊನ್ನೆಯ ಶಾಂತಿ ಸಭೆಯಲ್ಲಿ ಮತ್ತದೇ ದ್ವೇಷದ ಮಾತುಗಳನ್ನೇ ಆಡಿದ್ರು. ಅವರ ದ್ವೇಷದ ಮಾತುಗಳಿಗೆ ವೇದಿಕೆ ಮಾಡಿಕೊಟ್ಟಂಗಿತ್ತು ಮೊನ್ನೆಯ ಶಾಂತಿ ಸಭೆ. ಇಷ್ಟೇ ಆಗಿರೋದು ಮೊನ್ನೆಯ ಶಾಂತಿ ಸಭೆಯಲ್ಲಿ. ದಕ್ಷಿಣ ಕನ್ನಡದಲ್ಲಿ ಇದು ಶಾಂತಿ ಸಭೆ ನಡೆಸಬೇಕಾದ ಸಮಯವೇ ಅಲ್ಲ, ಇದು ನ್ಯಾಯ ಅನ್ಯಾಯದ ಬಗ್ಗೆ ಮಾತನಾಡಬೇಕಾದ ಸಮಯ. ಅಲ್ಲಿಬ್ರು ಅಮಾಯಕ ಮುಸ್ಲಿಂ ಯುವಕರ ಹತ್ಯೆ ನಡೆದಿದೆ, ಅದಕ್ಕೆ ಈವರೆಗೂ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಯಾವಾಗ ಸಿಗುತ್ತೆ ಅಂತ ಈ ಸರ್ಕಾರ ಹೇಳಬೇಕು, ನ್ಯಾಯ ಕೊಡಿಸುವಂತ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಅದು ಬಿಟ್ಟು ಶಾಂತಿ ಸಭೆ ನಡೆಸಿದ್ರೆ ಸಮಸ್ಯೆ ಪರಿಹಾರ ಆಗೋದಿಲ್ಲ ರೀ. ಯಾಕಂದ್ರೆ ಶಾಂತಿ ನೆಲೆಸಬೇಕಾದ್ರೆ ಅಲ್ಲಿ ನ್ಯಾಯ ಕೂಡ ನೆಲೆಗೊಳ್ಬೇಕಾಗತ್ತೆ. ನ್ಯಾಯ ಮತ್ತು ಶಾಂತಿ ಒಂದಕ್ಕೊಂದು ಸಂಬಂಧ ಹೊಂದಿದೆ. ಎಲ್ಲಿ ಅನ್ಯಾಯ ನಡೀತಾ ಇದೆಯೋ ಅಲ್ಲಿ ಶಾಂತಿ ಸ್ಥಾಪನೆಯಾಗಲು ಸಾಧ್ಯವೇ ಇಲ್ಲ. ಅಲ್ಲಿ ಅಶಾಂತಿ ಇರುತ್ತೆ. ಆ ಅಶಾಂತಿ ಬಹಿರಂಗವಾಗಿ ಕಾಣಿಸಿಕೊಳ್ಳದಿದ್ರೂ ಮನಸ್ಸಲ್ಲಿ ಅದೇ ಅಶಾಂತಿ ಇರುತ್ತೆ. ಅದು ಯಾವಾಗ ಬೇಕಾದರೂ ಸ್ಫೋಟಗೊಳ್ಳುವ ಸಾಧ್ಯತೆಯೂ ಇರುತ್ತೆ. ಹಾಗಾಗಿ ಸುಮ್ಮನೆ ಶಾಂತಿ ವಾಂತಿ ಅಂತ ಬಾಯಿ ಮಾತಲ್ಲಿ ಹೇಳಿ ಏನು ಪ್ರಯೋಜನ ಇಲ್ಲ. ಹಾಗೆ ಅಶಾಂತಿ ಬಯಸುವ ಜನರ ಜೊತೆ ಕೂತು ಶಾಂತಿ ಸಭೆ ನಡೆಸಿದ್ರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅಶಾಂತಿಕೋರನ್ನ ಕಾನೂನು ಕೈಗಳಿಂದಲೇ ಡೀಲ್ ಮಾಡಬೇಕು. ಅವರ ಜೊತೆ ಶಾಂತಿ ಸಭೆ ನಡೆಸಿ ಅವರ ಬೇಕಾಬಿಟ್ಟಿ ಮಾತುಗಳಿಗೆ ಕಿವಿಗೊಟ್ಟು ಎದುರುತ್ತರ ಕೊಡದೆ ಊಟ ಮಾಡಿ ಬರೋದು ಶಾಂತಿ ಸಭೆಯಲ್ಲ, ಅದು ಶಾಂತಿಯ ಹೆಸರಲ್ಲಿ ನಡೆಸುವ ಡ್ರಾಮಾ ಅಷ್ಟೆ. ಹಾಗಾಗಿ ಮಂಗಳೂರಿನ ಶಾಂತಿ ಸಭೆ ಏನಿದೆ ಅದು ಬೋಗಸ್ ಸಭೆ, ಕೇವಲ ತೋರಿಕೆಗಾಗಿ ಮಾಡಿರುವ ಸಭೆ. ಅದು ಒಂದು ವ್ಯರ್ಥ ಸಭೆ ಅಷ್ಟೆ, ಅದೊಂದು ಅರ್ಥಹೀನ ಸಭೆ ಕೂಡ. ಇಲ್ಲಿ ಅಶಾಂತಿ ಮೂಡಿದಾಗ ಕಣ್ಮುಚ್ಚಿ ಕುಳಿತವರು ಈಗ ಬಂದು ಶಾಂತಿ ಸಭೆ ನಡೆಸಿ ಗೋಡಂಬಿ ತಿಂದು ಹೋದ್ರೆ ಯಾವ ಪ್ರಯೋಜನವೂ ಇಲ್ಲ. ನಿಜವಾದ ಶಾಂತಿ ಸ್ಥಾಪಿಸಲು ಸರ್ಕಾರಕ್ಕೆ ಮನಸ್ಸಿದ್ರೆ ಮೊದಲು ನ್ಯಾಯವನ್ನ ಕೊಡ್ಲಿ, ಕೋಮು ಕೊಲೆಗಳನ್ನ ವಿಶೇಷ ತನಿಖೆಗೆ ಒಳಪಡಿಸಲಿ, ಕೋಮು ಹತ್ಯೆಗಳ ಹಿಂದೆ ಇರುವ ಪ್ರತಿಯೊಂದು ಶಕ್ತಿಗಳನ್ನ ಬಯಲಿಗೆ ತರಲಿ. ಕೇವಲ ಪಾತ್ರಧಾರಿಗಳನ್ನಷ್ಟೇ ಅಲ್ಲ, ಸೂತ್ರಧಾರಿಗಳನ್ನು ಹೆಡೆಮುರಿ ಕಟ್ಟಿ ಪ್ರಚೋದನಕಾರಿ ಭಾಷಣ ಮಾಡಿದವರನ್ನ ಎಳ್ಕೊಂಡು ಬನ್ನಿ. ಅಶಾಂತಿ ಮೂಡಿಸುವವರ ಕೈಗಳನ್ನ ಕಾನೂನಿನ ಕೈಗಳಿಂದ ಕಟ್ಟಿ ಹಾಕಿ. ಆ ಕೆಲಸವನ್ನ ಈ ಸರ್ಕಾರ ಈವರೆಗೂ ಕೂಡ ಮಾಡಿಲ್ಲ, ಮುಂದೆ ಮಾಡುವ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇಲ್ಲ. ಮುಂದೇನಾಗುತ್ತೆ ಅಂತ ನಿಮ್ಗೆ ಗೊತ್ತಿದೆಯಲ್ಲ. ಕಾಲ ಸರಿಯುತ್ತೆ, ದಕ್ಷ ಅಧಿಕಾರಿಗಳ ಎತ್ತಂಗಡಿ ಆಗತ್ತೆ, ದಂಧೆಗಳು ಮತ್ತೆ ಆರಂಭವಾಗತ್ತೆ, ಮತ್ತದೇ ರಾಜಕೀಯ ಆಟ ಶುರುವಾಗತ್ತೆ, ಬಡವರ ಮಕ್ಕಳು ಹೆಣವಾಗ್ತಾರೆ, ಮತ್ತೊಂದು ಶಾಂತಿ ಸಭೆ ನಡೆಯುತ್ತೆ. ಇಷ್ಟೇ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.